ಐಶು, ಅಂದರೆ ಒಂದು ಗ್ರ್ಯಾಟಿಟ್ಯೂಡ್ನ ತೋರಿಸೋದು ಎಲ್ಲರೂ ಯೂಶ್ವಲಿ ಕಾಸ್ಟ್ಯೂಮ್ ಬೇಕಾದಾಗ ಹೈಯರ್ ಮಾಡ್ಕೊಳ್ತಾರೆ, ಅವ್ರಿಗೆ ಏನು ಪೇಮೆಂಟ್ ಇರುತ್ತೋ ಮಾಡ್ತಾರೆ, ಸುಮ್ಮನಾಗ್ತಾರೆ. ಬಟ್ ಆದರೆ ಬಿಗ್ ಬಾಸ್ ಮನೆಯಲ್ಲಿ ಐಶು ಅಷ್ಟು ತುಂಬ ಚೆನ್ನಾಗಿ ಕಾಣೋದಕ್ಕೆ ಅದ್ರ ಹಿಂದೆ ಇವರೆಲ್ಲರೂ ಇದ್ರು ಅನ್ನೋದು ನಮಗೆ ಇವಾಗ ಗೊತ್ತಾಗ್ತಿದೆ. ಅವ್ರನ್ನೆಲ್ಲರನ್ನು ಕರೆದು ಒಂದು ಕೇಕ್ ಕಟ್ಟಿಂಗ್ ಮಾಡಿ ಅವ್ರೆಲ್ರಿಗೂ thanks ಹೇಳಿದ್ದು ನಮ್ಗೆ ಪರ್ಸ್ನಲಿ ಖುಷಿ ಕೊಡ್ತು. ನಿಮ್ಗೆ ಎಷ್ಟು ಖುಷಿ ಇದೆ ಅವ್ರನ್ನೆಲ್ಲ ಕರೆದು ಯಾಕೆ thanks ಹೇಳಬೇಕು ಅಂತ ನಿಮ್ಗೆ ಅನ್ನಿಸ್ತು?
ಈಗ ಏನಂದ್ರೆ, ನಾವಲ್ಲಿ ಬಿಗ್ ಬಾಸ್ ಅಲ್ಲಿ ಅಷ್ಟು ಮಿಂಚ್ತಾ ಇದೀವಿ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀವಿ ಅಂದ್ರೆ, ಇಲ್ಲಿ ಹೊರಗಡೆ ಇನ್ನೊಂದು ಮಿನಿ ಬಿಗ್ ಬಾಸ್ ನಡೀತಾ ಇರುತ್ತೆ. ನಮ್ಮ ಪಿ ಆರ್ ಟೀಮ್ ಇರ್ಬೋದು, ನಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇರೋರು ಇರ್ಬೋದು, ಅಥವಾ ಡಿಸೈನರ್ಸ್ ಇರ್ಬೋದು, ಜ್ಯುವೆಲ್ರಿ ಕೊಡ್ತಾ ಇರೋರು ಇರ್ಬೋದು, ಪ್ರತಿ ಒಬ್ರು ಅವರ ಹಾರ್ಡ್ ವರ್ಕು, ಅವರ ಒಂದು ಬಿಸ್ನೆಸ್ ಸ್ಟಾರ್ಟಪ್ಪೇ ಇರ್ಬೋದು. ಎಷ್ಟೊಂದು ಜನದ್ದು ಬಿಸ್ನೆಸ್ ಒನ್ ಒನ್ ಮಂತ್ ಟೂ ಮಂತ್ಸ್ ಆಗಿದೆ ಸ್ಟಾರ್ಟ್ ಆಗಿ, ಅವ್ರದ್ದೆಲ್ಲ ಒಂದು ವ್ಯಾಲ್ಯೂ ಇರುತ್ತಲ್ವಾ, ಆ ವ್ಯಾಲ್ಯೂಗೆ ನಾವು ರೆಸ್ಪೆಕ್ಟ್ ಕೊಡಲೇಬೇಕಾಗತ್ತೆ. ಅಂಡ್ ಅವ್ರ ಬಿಸ್ನೆಸ್ಸು ನಮ್ಮ ಒಂದು ಬಿಗ್ ಬಾಸ್ ಜರ್ನಿಗೆ ಹೆಲ್ಪ್ ಆಗಿರೋದೇ ಆಗಿದ್ದಿದ್ರೆ I think we have to respect that. And ಅವ್ರಿಗೆ ಒಂದು ಗ್ರ್ಯಾಟಿಟ್ಯೂಡ್ ಸಲ್ಲಿಸಲೇಬೇಕಾಗುತ್ತೆ. ಈಗ ಗ್ರ್ಯಾಟಿಟ್ಯೂಡ್ ನಮ್ಗೆ ಅನ್ಸುತ್ತೆ, ಓ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಸಖತ್ತಾಗಿ ಕಳ್ಸಿದ್ದಾರೆ, ಹಂಗೆ ಅನ್ಕೊಂಡಿದ್ಬಿಟ್ರೆ ಅದೇನು ಪ್ರಯೋಜನ ಆಗಲ್ಲ. ಅದು ಹೆಂಗಾಗುತ್ತೆ ಅಂದ್ರೆ, ಒಂದು ಗಿಫ್ಟ್ನ ರ್ಯಾಪ್ ಮಾಡಿ ನಮ್ಮ ಹತ್ರನೇ ಇಟ್ಕೊಂಡಂಗೆ ಆಗುತ್ತೆ. ಗಿಫ್ಟ್ನ ರ್ಯಾಪ್ ಮಾಡಿ ಕೊಡೋದಿದೆಯಲ್ಲ, ಅದು ನಿಜವಾಗ್ಲೂ ಗಿಫ್ಟಿಂಗ್, ಅದು ಪ್ರೆಸೆಂಟೇಷನ್ ಅಂತ ಅವಾಗ ಕಂಪ್ಲೀಟ್ ಆಗುತ್ತೆ. ಸೊ ಇಷ್ಟು ದಿನ ನಾನು ಗಿಫ್ಟ್ ರ್ಯಾಪ್ ಮಾಡಿ ಇಟ್ಕೊಂಡಿದ್ದೆ ನನ್ನ ಜೊತೆಗೆ, ಇವತ್ತು ಒಂದು ಗ್ರ್ಯಾಟಿಟ್ಯೂಡ್ ಮುಖಾಂತರ ಅದನ್ನೆಲ್ಲರಿಗೂ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಅಂದ್ರೆ ನನ್ನ ಒಂದು thanks giving ಏನಿದೆಯೋ, ಅಥವಾ ನಂದು ನನ್ನ thanks giving ಅನ್ನೋದಕ್ಕಿಂತ ಅವರ ವರ್ಕ್ಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ. I think this is one small form of ನನ್ನ ಅಳಿಲು ರೆಸ್ಪೆಕ್ಟ್ ಅಂತಾನೆ ಹೇಳ್ಬೋದು.
Before Bigg Boss, after Bigg Boss ಅಂತ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಲೈಫಲ್ಲೂ ಇರುತ್ತೆ. ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಬಂದವ್ರಿಗೆ ಎಷ್ಟು ಪಾಪ್ಯುಲಾರಿಟಿ, ಎಷ್ಟು ಡಬಲ್ ಆಗಿದೆ ಅಥವಾ ತ್ರಿಬಲ್ ಆಗಿದೆ, ಏನು ಅನ್ನಿಸ್ತಾ ಇದೆ? ಎಲ್ಲಿ ಹೋಗಿದ್ ಕಡೆ ಎಲ್ಲ ತುಂಬಾ ಜನ ಅಂತೂ ಮುತ್ಕೊಳ್ತಾ ಇರೋದು ನೋಡ್ತಾ ಇದ್ವಿ.
ಹ್ಮ್ ಹೌದೌದು, ಆಲ್ಮೋಸ್ಟ್ ಎಲ್ಲರೂ ಮಾತಾಡಿಸ್ತಾರೆ, ತುಂಬಾ ತುಂಬಾ ಪ್ರೀತಿಯಿಂದ ಮಾತಾಡಿಸ್ತಾರೆ. ನಾನು ರೀಸೆಂಟ್ ಆಗಿ ಗೋಕರ್ಣಗೂ ಹೋಗಿದ್ದೆ. ಆಮ್, ಅಲ್ಲಿ ಮುರುಡೇಶ್ವರ ಟೆಂಪಲ್ ಇಂದ ಹಿಡಿದು ಈವನ್ ಬೀಚ್ ಅಲ್ಲಿ ನಾನು ಜಸ್ಟ್ ಜಸ್ಟ್ ನಡ್ಕೊಂಡು ಹೋಗ್ತಾ ಇದ್ರೆ ಅಲ್ಲಿ ಗೋಲಿ ಸೋಡಾ ಮಾರೋರು ಕೂಡ ನನ್ನ ಬಂದು ರೆಕಗ್ನೈಸ್ ಮಾಡಿ, ಅವ್ರದ್ದು ಏನೋ ಒಂದು ಹಳೆಯ ಒಂದು ಫೋನ್ ಇರುತ್ತೆ, ಅಲ್ಲೇ ಫೋಟೋ ತಗೊಂಡು ತುಂಬಾ ಚೆನ್ನಾಗಿ ಮಾತಾಡ್ಸಿದ್ದುಂಟು. ಅಂಡ್ ಇನ್ನೊಂದೇನಂದ್ರೆ ಎಲ್ಲಾ ಏಜ್ ಗ್ರೂಪ್ ಅವರು ಮಾತಾಡ್ಸಿದ್ದುಂಟು. ಅಂಡ್ ಚಿಕ್ಕ ಮಕ್ಕಳಿಂದ ವಯಸ್ಸಾದವ್ರವರೆಗೂ ತುಂಬಾ ಇಷ್ಟಪಟ್ಟು ಪ್ರೀತಿ ಕೊಟ್ಟು ಮಾತಾಡಿಸ್ತಾರೆ. ಅಂಡ್ ಮುಂಚೆನು ಮಾತಾಡಿಸ್ತಾ ಇದ್ರು. ಮುಂಚೆ ನಾನು ಮಾಸ್ಕ್ ಹಾಕೊಂಡು ಮಾಲ್ಗೆ ಹೋದ್ರು ನನ್ನ ರೆಕಗ್ನೈಸ್ ಮಾಡಿ, ಏ ನಾಗಿಣಿ ಅಲ್ವಾ, ಅದಲ್ವಾ ಇದಲ್ವಾ ಅಂತ ಮಾತಾಡಿಸ್ತಾ ಇದ್ರು. ನನ್ನ ನಮ್ಮ ಲಚ್ಚಿಯಲ್ಲಿ ಮಾಡಿದೀವಿ ಮಾಡಿದೀರಾ ಅಲ್ವಾ ಅಂತೆಲ್ಲ. ಸೆಲೆಬ್ರಿಟಿ ಆಗಿ ಮೇಡಮ್ ಒಂದು ಫೋಟೋ ತಗೊಂಬೋದ. ಬಟ್ ಇವಾಗ ಹೇಗೆ ಅಂದ್ರೆ, ಐಶು ಬಾ ಇಲ್ಲಿ ಒಂದು ಫೋಟೋ ತಗೊಳ್ಳೋಣ, ತುಂಬಾ ಬೇಜಾರಾಯ್ತು ನೀನ್ ಬಿಗ್ ಬಾಸ್ ನ ಆಚೆ ಆ ಥರ ಒಂದು ಫ್ಯಾಮಿಲಿ ಫ್ಯಾಮಿಲಿನ ಹೇಗ್ ಮಾತಾಡಿಸ್ತೀವಿ ಆ ರೀತಿ ಮಾತಾಡಿಸ್ತಾರೆ. ಅಂಡ್ ಡಿಸೈನರ್ಸ್ ನಮ್ಮ ಯಾರು ಯಾರ್ಯಾರು ಬಂದಿದಾರಲ್ಲ ಇವತ್ತು, ಆಲ್ಮೋಸ್ಟ್ ಎಲ್ಲರೂ ನನ್ನ ಇಷ್ಟಪಟ್ಟು ನನ್ನನ್ನು ತುಂಬಾ ಕೇರ್ ತಗೊಂಡು ಫ್ಯಾಮಿಲಿ ತರ ಟ್ರೀಟ್ ಮಾಡಿ ನನಗೆ ಐಟಮ್ಸ್ನೆಲ್ಲ ಕಳ್ಸ್ಕೊಡ್ತಾ ಇದ್ರು. ಸೊ ಡಿಸೈನರ್ಸು ಅದು ಪ್ರೊಫೆಷ್ನಲ್ ಅನ್ನೋದಕ್ಕಿಂತ it is personal, family is personal.
okay
And ಇವರೆಲ್ಲ ಬಂದಿರೋರೆಲ್ಲ ತುಂಬಾ ನನಗೆ ಬೇಕಾದವ್ರೆ. ಆ್ಯಂಡ್ ಇನ್ ಮುಂದೆನೂ ಅವ್ರ ಜೊತೆಗೆ ಆ ಫ್ಯಾಮಿಲಿ ಥರಾನೇ ಕಂಟಿನ್ಯೂ ಮಾಡಬೇಕು ಅಂತ ನಾನು ಅನ್ಕೊಂಡಿದ್ದೀನಿ.
ಸದ್ಯ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋದೇನಿದೆ, ಅದಕ್ಕೆ ಮುಂಚೆ ರಿಹರ್ಸಲ್ ಮಾಡ್ತಿರೋದು ಒಂದು ವಿಡಿಯೋ ವಿಡಿಯೋ ನಿಮ್ಮ ಸೋಷಿಯಲ್ ಮೀಡಿಯಾ ಅಲ್ಲ, ಇನ್ಸ್ಟಾ ಮಾತ್ರ ಅಲ್ಲ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಹೆವಿ ಟ್ರೋಲ್ ಆಗ್ತಾ ಇದೆ.
ಹ್ಮ್
ಆ, ಶಿಶಿರ್ ಸರ್ ಜೊತೆ ನೀವು ಮಾತಾಡ್ತಿರ್ತಕ್ಕಂಥದ್ದು, ಎದೆ ನನ್ ಕುಳ್ಳಿ ಮತ್ತೆ ಎದೆ ಮೇಲೆ ಕಾಲಿಟ್ಟು ಹೋಗ್ಲಿಕ್ಕೆ ಅಂತ.
ಓಕೆ, ಓ ಅದು ಹಾ ಆ ಯಾ ಯಾ ಯಾ
ಸೊ ಆ ಒಂದು ಸೀಕ್ವೆನ್ಸ್ ಬಗ್ಗೆ ಅದನ್ನ ರಿಕಾಲ್ ಮಾಡ್ಕೊಳ್ಳೋದಾದ್ರೆ.
ಅದು ಆಕ್ಚುಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಲ್ಲ, ಇದು ಬಿಗ್ ಬಾಸ್ ಫಿನಾಲೆದು ಡಾನ್ಸ್ ರಿಹರ್ಸಲ್.
ಓಕೆ, ಸಾರಿ
ಅದು ಬಿಗ್ ಬಾಸ್ ಫಿನಾಲೆಗೆ ಮಾಡಿದ್ದು. ಅಂಡ್ ಯಾ, ಆ ವಿಡಿಯೋ ಸಿಕ್ಕಾಪಟ್ಟೆ. ಸಿ, ನಾನು ಶಿಶಿರ್ ಮೀಟ್ ಆದಾಗೆಲ್ಲ ಹಿಂಗೆ ಮಜಾ ಮಾಡ್ತಾ ಇರ್ತೀವಿ, ಕೋತ್ ಕೋತಿ ತರ ಆಡ್ತಾ ಇರ್ತೀವಿ. ಸೊ ನಮ್ದು ಏನು ಆರ್ಗ್ಯಾನಿಕ್ ಆಗಿ ಏನಿತ್ತು, ಒಂದು ರಿಹರ್ಸಲ್ದು ಬಿಹೈಂಡ್ the scenes ಮಾಡೋಣ ಅಂತ ಒಂದು ಪ್ಲಾನ್ ಇತ್ತು. ಅದು ಇಷ್ಟೆಲ್ಲ ಪಾಪ್ಯುಲರ್ ಆಗುತ್ತೆ ಅಂತ ಗೊತ್ತಿಲ್ಲ, because ನಂದು ಶಿಶಿರ್ದೆ ಒಂದಷ್ಟು ಜನ ಫ್ಯಾನ್ ಫ್ಯಾನ್ ಪೇಜಸ್ ಇದೆ, ಫ್ಯಾನ್ಸ್ ಇದ್ದಾರೆ. ಅಂಡ್ ಅವ್ರಿಗೆಲ್ಲ ಖುಷಿ ಆಗಿದೆ. ಅಂಡ್ ನಾವಿಬ್ರು ಇರೋದೇ ಹಾಗೆ. ಸೊ ಆರ್ಗ್ಯಾನಿಕ್ ಆಗಿ ಏನ್ ಬಂತು ಅದನ್ನೆಲ್ಲ ಮಾಡ್ಕೊಂಡು ಹೋದ್ವಿ. ಅಂಡ್ ಅವರು ತುಂಬಾ ಒಳ್ಳೆ ಡಾನ್ಸರು. ಅಂಡ್ ಇಬ್ರು ಒಳ್ಳೆ ಡಾನ್ಸರ್ಸ್ ಜೊತೆಗೆ ಸೇರಿದ್ರೆ it's fantabulous. ಅಂದ್ರೆ ತುಂಬಾ ಚೆನ್ನಾಗಿ ಬಂತು ಅದು, ಡಾನ್ಸ್ ಕೂಡ ಚೆನ್ನಾಗಿ ಬಂತು. ಅಂಡ್ thank you ಎಲ್ಲರೂ ಅಷ್ಟು ಲೈಕ್ಸ್ ಕೊಟ್ಟು, ವ್ಯೂಸ್, I mean ತುಂಬಾ ಜನ ನೋಡಿದಿರಾ ವಿಡಿಯೋನ. Thank you so much.
ma'am, ನಂದು ಸ್ಟಾರ್ಟಪ್ ಆಗಿರೋದ್ರಿಂದ ಆಫ್ಟರ್ ನೀವು ಬಿಗ್ ಬಾಸ್ ಇಂದ ಹೊರಗಡೆ ಬಂದ ತಕ್ಷಣ ನಿಮ್ಗೆ ಟ್ರೈ ಮಾಡಿದೆ, ಸಿಗ್ಲಿಲ್ಲ ನೀವು ಇಂಟರ್ವ್ಯೂಗೆ. It's okay. But ಆದ್ರೆ ನಂದೊಂದು ಕ್ವಶನ್ ಇತ್ತು. ನೀವು big boss ಒಳಗಡೆ ಒಳಗಡೆ ಇದ್ದಾಗ ರಜತ್ ಅವ್ರು- ಆ, ರಜತ್ ಮತ್ತೆ ರಂಜಿತ್, ತ್ರಿವಿಕ್ರಮು, ಆ, ಇನ್ನು ತುಂಬಾ ಜನ, ಅಂದ್ರೆ ಎಲ್ರಿಗೂ ಎಲ್ಲರೂ ಕೂಡ ನಿಮ್ಮ ಒಂದು ಬ್ಯೂಟಿಗೆ ಕ್ಲೀನ್ ಬೋಲ್ಡ್ ಆಗಿದ್ರು.
Yeah, ಅಯ್ಯೋ,
ಎಸ್ಪೆಷಲಿ ರಜತ್ ಅವರು. ಅಂದ್ರೆ ಇಂಥದ್ದು ಕಾಫಿಲಿದೆ ಶುಗರು, ಬಿಗ್ ಬಾಸ್ ಅಲ್ಲಿ ನಮ್ಮ ಐಶುನೇ ಫಿಗರು ಅಂತ ಒಂದು.
ಯಾ, ಹಾ,
ಆಮೇಲೆ ರೀಸೆಂಟ್ ಆಗಿ ಟ್ರೋಲ್ ಆಗಿದ್ದು, ಜೊತೆಗೆ ಆಫ್ಟರ್ ಬಿಗ್ ಬಾಸ್ ಆದ್ಮೇಲೆ ಒಂದು ಪ್ರೆಸ್ ಮೀಟ್ ಮಾಡಿದ್ರು, ಅಲ್ಲಿ ಒಂದು ಕ್ಲಾರಿಟಿ ಕೊಟ್ರು, ನಾನು ಐಶು ಕಿಸ್ ಕೊಟ್ಟಿಲ್ಲ ಗುರು ಅಂತ ಶೋ ಡೈರೆಕ್ಟರ್ ಕಡೆಯಿಂದನೂ ಹೇಳ್ಸಿದ್ರು.
ಹೌದು, ಯಾ.
ಸೊ ಆ ಒಂದು ಆ, ಇದಕ್ಕೆ ನಿಮ್ಮ ಒಂದು ಕ್ಲಾರಿಟಿ.
ಸಿ, ಈಗ ಎಷ್ಟೊಂದ್ ಜನ ಹೇಳ್ತಾರೆ ನಾನು ರಂಜಿತ್ ಜೊತೆಗೆ ಫ್ಲರ್ಟ್ ಮಾಡಿದೆ, ನಾನು ಧರ್ಮ ಜೊತೆಗೆ ಮಾಡಿದೆ, ಶಿಶಿರ್ ಜೊತೆಗೆ ಫ್ಲರ್ಟ್ ಮಾಡಿದೆ, ಅದೆಲ್ಲ. ಸಿ, ಏನ್ ಗೊತ್ತಾ, ಕಾಲೇಜಲ್ಲಿ ಇರ್ಬೇಕಾದ್ರೆ ಹೇಗೆ ನಾವು ಹುಡ್ಗ ಹುಡ್ಗಿರ್ ಕಾಲ್ ಎಳಿತಾ ಇರ್ತೀವಿ. ಅವರೆಲ್ಲ ನನ್ನ ಫ್ರೆಂಡ್ಸ್ ಆಕ್ಚುಲಿ. ರಂಜಿತ್ತು ನನ್ನ ಫ್ರೆಂಡೆ, ಶಿಶಿರ್ ನನ್ನ ಫ್ರೆಂಡೆ, ಧರ್ಮ ಅವರು ಬಿಗ್ ಬಾಸ್ ಮನೆ ಒಳಗಡೆ ಪರಿಚಯ ಆಗಿದೆ, ಅದು ಬೇರೆ ವಿಷಯ. ಬಟ್ ಏನಂದ್ರೆ ಎಲ್ಲರೂ ನನ್ನ ಫ್ರೆಂಡ್ಸೇನೆ. ನಾವು ಒಬ್ರಿಗೊಬ್ರು ಫ್ಲರ್ಟ್ ಮಾಡೋದಂತ ಹೇಳಲ್ಲ ಅದಕ್ಕೆ. It is it is pulling each other's legs ಅಷ್ಟೇ. ಒಂಥರ ಫನ್ ಆಗಿ ಆ ಅಟ್ಮಾಸ್ಫಿಯರ್ ಸ್ವಲ್ಪ ಲೈವ್ಲಿ ಆಗಿ ಇಟ್ಕೊಳ್ಳೋಣ ಅಂತೆಲ್ಲ ಒಂದಷ್ಟು ಮಾತುಕತೆ. ಅವರು ಹಾಗೆ ರಿಯಾಕ್ಟ್ ಮಾಡ್ತಾ ಇದ್ರು, ನಾನು ಹಾಗೆ ರಿಯಾಕ್ಟ್. ಅಂಡ್ ನಥಿಂಗ್, ಆ ಲವ್ ಟ್ರಯಾಂಗಲ್ ಲವ್ ಅನ್ನೋದು ಬದನೆಕಾಯಿನೂ ಇರ್ಲಿಲ್ಲ ಅಲ್ಲಿ. Nothing was there. And Rajat ಅವರು ತುಂಬಾ ಎಕ್ಸ್ಪ್ರೆಸಿವ್. ಅವ್ರಿಗೆ ಏನ್ ಅನ್ಸುತ್ತೋ ರಜತ್ ಅವರು ನೇರ್ ನೇರವಾಗಿ ಹೇಳ್ತಾರೆ. ಅದ ಅವ್ರಿಗೆ.
ರಂಜಿತ್ ಆಲ್ಸೋ, ರಂಜಿತ್ ಆರಂಭದಲ್ಲೇ ಹೇಳಿದ್ರು ನನಗೆ ನೀನೇ ಬೇಕು ಅಂತ ಒಂದ್ ಡೈಲಾಗ್ ಅದು.
ಸಿ, ಅಗೇನ್ ಅದೆಲ್ಲ ಸುಮ್ಮನೆ ಕಾಲೆಳೆಯೋದು, fun to keep the environment lively. But Rajat ಅವ್ರು ನಿಜವಾಗ್ಲೂ ನನ್ಗೆ ಕಿಸ್ ಕೊಟ್ಟಿಲ್ಲ, ಅದು ನಾನು ಕ್ಲಾರಿಟಿ ಕೊಡ್ತಾ ಇದ್ದೀನಿ. He didn't kiss me.
ಅವ್ರು ನಿಮಗೆ ಒಂದು ಇದನ್ನೇ ಹೇಳಿದ್ರು, ತುಂಬಾ ಅವಳು ಗುಡ್ ಆಕ್ಟರ್, ಒಳ್ಳೆ ಆಕ್ಟ್ರು ಅಂತಾನೂ ಹೇಳಿದ್ರು. ಆ ಸಂದರ್ಭದಲ್ಲಿ ಮಾತಾಡ್ತಾ ನೀವು ಕಿಸ್ ಕೊಟ್ರಿ ಅನ್ನೋ ತರ ಫೀಲ್ ಆಯ್ತು, ಆ ತರ ಫೀಲ್ ಮಾಡಿದ್ರು ಐಶು ಒಂದಿದ್ದಕ್ಕೆ ಬೆಸ್ಟ್ ಆಕ್ಟರ್ ಅವರು ಅಂತ ನಿಮ್ಮ ಒಂದು.
ಅಲ್ಲಿ ಅವರು ಆಕ್ಚುಲಿ ಮೋಕ್ಷಿತ ಫಸ್ಟ್ ಕಿಸ್ ಕೊಡ್ತಾಳೆ, ಆಮೇಲೆ ಆ ಕಡೆ ಹೋಗ್ತಾಳೆ. ಅಂಡ್ ರಜತ್ ಅವ್ರು ಬಂದ್ ಇಷ್ಟ ಹತ್ರ ಬಂದು ಹೋಗ್ತಾರಲ್ಲ, ಅದಕ್ಕೆ ನಾನು ಸ್ವಲ್ಪ ರಿಯಾಕ್ಟ್ ಆಗ್ತೀನಿ ಅಷ್ಟೇ, ಬಿಟ್ರೆ he didn't kiss me. And Rajat is a very good friend. ಅವ್ರ ವೈಫು ತುಂಬಾ ಒಳ್ಳೆ ಫ್ರೆಂಡ್ ನನಗೆ ತುಂಬಾ ವರ್ಷದಿಂದ.
So that's it, he didn't kiss me, ಆ ಥರದ್ದೇನಿಲ್ಲ.
ಓಕೆ, ಇವತ್ತು ಚರ್ಚೆ ಆಗಿದ್ದು ಡಿಸೈನರ್ಸ್ ಎಲ್ಲರೂ ನಿಮ್ಮ ವೆಡ್ಡಿಂಗಿಗೆ ಅವರು ಕಾಸ್ಟ್ಯೂಮ್ ಡಿಸೈನ್ ಮಾಡ್ಲಿಕ್ಕೆ ಎಲ್ಲರೂ ಕೂಡ ಎಕ್ಸೈಟೆಡ್ ಆಗಿದೆ ಆಗಿದ್ದಾರೆ. ಸೊ ಐಶುಗೆ ಈಗಲೇ ಮದ್ವೆ ಆಗೋ ಪ್ಲಾನ್ ಇದೆಯಾ ಒಂದು, ಇನ್ನೊಂದು ಮದ್ವೆ ಆಗೋದಾದ್ರೆ ಯಾವ ತರ ಹುಡುಗ ಬೇಕು ಅಂತ?
ಮ- ಸದ್ಯಕ್ಕೆ ಮದ್ವೆ ಪ್ಲಾನ್ಸ್ ಆ ಥರದ್ದೇನೂ ಇಲ್ಲ, because ಇನ್ನೂ ಇನ್ನೂ ತುಂಬಾ ಇದೆ ಮಾಡೋದು, ತುಂಬಾ ಪ್ಲಾನ್ಸ್ ಇದೆ. ಅಂದ್ರೆ ಕರಿಯರ್ ವೈಸು, ಪ್ರೊಫೆಷನಲಿ ತುಂಬಾ ಪ್ಲಾನ್ಸ್ ಇದೆ. ಸಿ ಅಂಡ್ ಮದ್ವೆ ಇವಾಗ ಆಗಲ್ಲ, ಆವಾಗಲೇ ಆಗ್ತೀನಿ, ಎರಡು ವರ್ಷ ಬಿಟ್ಟು ಆಗ್ತೀನಿ ಅಂತ ಹೇಳೋಕ್ಕೂ ಆಗಲ್ಲ. Any time anything can happen, especially love ವಿಚಾರ, ಮದ್ವೆ ವಿಚಾರ ಅನ್ನೋದು ನಾವು ಪ್ಲಾನ್ ಮಾಡಿ ಆಗೋದಲ್ಲ ಅದು. It can happen any time. ಒಳ್ಳೆ ಹುಡುಗ ಸಿಕ್ಕಿದ್ರೆ why not? ಅಂದ್ರೆ ನನಗೆ ಹುಡುಗ ಎಕ್ಸ್ಪೆಕ್ಟೇಷನ್ಸ್ ಅಷ್ಟೊಂದು ಏನಿಲ್ಲ. ತುಂಬಾ ಕೇರಿಂಗ್ ಇರಬೇಕು, ನಾನು ಹೇಗಿದ್ದೀನೋ ಹಾಗೆ ಅಕ್ಸೆಪ್ಟ್ ಮಾಡಬೇಕು, ಫಸ್ಟ್ ರೆಸ್ಪೆಕ್ಟ್ ಇಟ್ಕೊಬೇಕು. ಲವ್ ಅನ್ನೋದಕ್ಕಿಂತ ಫಸ್ಟ್ ಯಾವಾಗ ಇಬ್ರ ಮಧ್ಯೆ ರೆಸ್ಪೆಕ್ಟ್ ಇರುತ್ತೋ ಅವಾಗ ಅದನ್ನು ಅದು ಇನ್ನೂ ಒಳ್ಳೆ ರಿಲೇಶನ್ಶಿಪ್ ಆಗಿ ಗ್ರೋ ಆಗುತ್ತೆ ಅಷ್ಟೇ.
ಓಕೆ, ಇವಾಗ ನಡೀತಿರೋ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋ ಅಂದ್ರೆ ಆ ಒಂದು ಸ್ವ್ಯಾಗು ಎಲ್ಲರ ಪ್ರೋಮೋಗಿಂತ ಪರ್ಸ್ನಲಿ ನನಗೆ ಇಷ್ಟ ಆಗಿದ್ದು ನಿಮ್ಮ ಪ್ರೋಮೋ ಚೆನ್ನಾಗಿ ಕಟ್ ಮಾಡಿದ್ದಾರೆ, ಆ ಸ್ವ್ಯಾಗ್ ಇಷ್ಟ ಆಯ್ತು.
ಓಕೆ,
ಸೊ ನಿಮ್ಗೆ ಎಷ್ಟು ಪ್ರೌಡ್ ಮೂಮೆಂಟ್ ಇದೆ ಒಂದು ಶೋ ಆದ ತಕ್ಷಣ ನೆಕ್ಸ್ಟ್ ಶೋ ಸಿಕ್ಕಿರೋದು?
ಏ ತುಂಬಾ ಪ್ರೌಡ್ ಇದೆ. ಅಂದ್ರೆ ಒಬ್ಬ ಕಲಾವಿದೆ ಆಗಿ ಇನ್ನೇನ್ ಬೇಕು? ಕೆಲ್ಸ. ಸೊ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಲ್ಲಿ ನಮ್ಗೆ ಕೆಲಸ ಕೈ ತುಂಬ ಇರೋದೇ ಅಂಡ್ ಕಂಟಿನ್ಯೂಸ್ ಆಗಿ ಕೆಲಸ ಸಿಗೋದೇ ನಮ್ಮ ಪುಣ್ಯ ಅಂತಾನೆ ಹೇಳ್ಬೋದು. ಅಂಡ್ ನನ್ ಏನೇ ಕೆಲಸ ಬಂದ್ರೂ ನಾನು ಆ, ಕೈ ಮುಗ್ದು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂತೀನಿ, because ಅದೆಲ್ಲ ನಮ್ಗೆ ಕೆಲಸ ಅನ್ನೋದೇ ಒಂದು ದೇವ್ರು. ಸೊ ಅದನ್ನ ಪೂಜಿಸ್ತೀನಿ ನಾನು ಅಷ್ಟೇ, nothing else. I am very happy. ಜನ ಅಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ, ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಲ್ಲೂ ಬರ್ತಾ ಇದ್ದೀನಿ, ಅಷ್ಟೇ ಪ್ರೀತಿ ಅಲ್ಲಿ ಫಸ್ಟ್ ಎಪಿಸೋಡ್ ಆದ್ಮೇಲೂ ಅಷ್ಟೇ ಪ್ರೀತಿ ತೋರಿಸ್ತಿದ್ದಾರೆ, ತುಂಬಾ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ರೌಂಡು ಸಿಕ್ಕಾಪಟ್ಟೆ ಸಖತ್ತಾಗಿದೆ, ನೆಕ್ಸ್ಟ್ ರೌಂಡು ಮಿಸ್ ಮಾಡಿದ್ರ ನೋಡಿ.
ಓಕೆ, ಬಿಗ್ ಬಾಸ್ ಶೋದು ರೆಮ್ಯುನರೇಷನ್ ಕೈ ತಲುಪ್ತಾ, ಏನೆಲ್ಲ ಪರ್ಚೇಸ್ ಮಾಡಿದ್ರಿ ಬಿಗ್ ಬಾಸ್ ದುಡ್ಡಲ್ಲಿ ಅಂತ?
ಇನ್ನೂ ಇಲ್ಲ ಆಕ್ಚುಲಿ, ಅದನ್ನೆಲ್ಲ ಒಂದ್ ಕಡೆ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದೀನಿ. ಅಂಡ್ ನನ್ಗೆ ಆದಷ್ಟು ಸಹಾಯ ಅಂದ್ರೆ ನಂದು ಒಂದು ಆರ್ಫನೇಜ್ ಇದೆ, ಮತ್ತೆ ಆಸರೆ ಫೌಂಡೇಶನ್ಗೆ ಒಂದಷ್ಟು ಸಹಾಯ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಅದನ್ನ ಬಿಟ್ರೆ ಏನೋ ಪರ್ಚೇಸ್ ಮಾಡಬೇಕು, ಮಾಲ್ಗೆ ಹೋಗಿ ಶಾಪಿಂಗ್ ಮಾಡ್ಬೇಕು ಅಂಥರದ್ದೇನೂ ಇಲ್ಲ. ನನಗೆ ಟ್ರಾವೆಲ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ. ಮೇ ಬಿ ಹೋದ್ರೆ ಟ್ರಾವೆಲಿಂಗ್ ಹೋಗ್ತೀನಿ ಅಂಡ್ ಒಂದಷ್ಟು ಇನ್ವೆಸ್ಟ್ಮೆಂಟ್ಸ್ ಮಾಡಬೇಕು, ಒಂಥರ ರೈಟ್ಫುಲ್ ಆಗಿ ಥಿಂಕ್ ಮಾಡೋಣ ಅಂತ ಅಷ್ಟೇ.
ಲಾಸ್ಟ್ ಕ್ವಶನ್ ಅಮ್ಮ, ಸುದೀಪ್ ಸರ್ ಕೊಟ್ಟ ಪಾರ್ಟಿ ಜೊತೆಗೆ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋದಕ್ಕೆ ಎಷ್ಟು ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀರಾ? ಮ್ಯಾಕ್ಸ್ ಸಿನಿಮಾ ನೋಡಿದ್ರ?
ಎಸ್, ನಾನು ಅವ್ರಿಗೆ ಪ್ರಾಮಿಸ್ ಮಾಡಿದ್ದೆ ಸುದೀಪ್ ಸರ್ಗೆ, ಮ್ಯಾಕ್ಸ್ ಸಿನಿಮಾ ನೋಡ್ತೀನಿ ಸರ್, because ಅವಾಗ ತಾನೇ ರಿಲೀಸ್ ಆಗಿರುತ್ತೆ. ಆ್ಯಂಡ್ ಎರಡು ದಿನ ಆದ್ ಒಂದು ಎರಡು ದಿನ ಆದ್ಮೇಲೆ ನಾನು ಎಲಿಮಿನೇಟ್ ಆಗ್ತೀನಿ. ಸೊ ಬಂದಿದ ತಕ್ಷಣ ನಾನು ಅವ್ರಿಗೆ ಪ್ರಾಮಿಸ್ ಮಾಡ್ದಂಗೆ ಫಸ್ಟ್ ಮ್ಯಾಕ್ಸ್ ಸಿನಿಮಾ ನೋಡ್ತೀನಿ. ಅದ್ಭುತವಾಗಿತ್ತು. ಆ್ಯಂಡ್ ಎಸ್, ಆ ಥರ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ, ಸರ್ ಜೊತೆಗೆ ಆ್ಯಕ್ಟ್ ಮಾಡುವಂಥ ಆಪರ್ಚುನಿಟಿ, ಡೆಫಿನೆಟ್ಲಿ why not. <laughs> ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಸಿಕ್ಕಿದ್ರೆ ಸಿಕ್ತು. Yeah, that's it.
ಹೊರಗಡೆ ಬಂದ ತಕ್ಷಣ ಯಾವ್ದಾದ್ರು ಆಫರ್ಸ್ ಬರ್ತಾ ಇದೆ ಒಂದು ಸಿನಿಮಾದ ಯಾವ್ದಾದ್ರು?
Yes yes ಹೌದು, ಸಿನಿಮಾದು ಒಂದು ಎರಡು ಆಫರ್ ಬಂದಿದೆ. ಅದು ಒಂದು ತುಳು ಸಿನಿಮಾದು ಬಂದಿದೆ. ಮಾತುಕತೆ ಇನ್ನೂ ನಡೀತಾ ಇದೆ. Let's hope for the best.
Thank you so much.
Thank you.